Davanagere ಜಿಲ್ಲೆಯ ಹೊನ್ನಾಳಿ ತಾಲೂಕು ವಕೀಲರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಎಂ.ಗುಡ್ಡಪ್ಪ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ಎಂ.ಗುಡ್ಡಪ್ಪ ಹಾಗೂ ಶ್ರೀನಿವಾಸ್ ಮೂರ್ತಿ ಸ್ಪರ್ಧಿಸಿದ್ದು, ಶ್ರೀನಿವಾಸ್ ಮೂರ್ತಿ 29 ಮತಗಳನ್ನು ಪಡೆದರೆ ಎಂ.ಗುಡ್ಡಪ್ಪ 40 ಮತಗಳನ್ನು ಪಡೆದು ನೂತನ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಎಬಿ ಜಗದೀಶ್ ಹಾಗೂ ವೈಜೆ ರಾಮಚಂದ್ರಪ್ಪ ಸ್ಪರ್ಧಿಸಿದ್ದು, ಜಗದೀಶ್ 39 ಮತಗಳನ್ನು ಪಡೆದು ವಿಜೇತರಾದರೆ ಪ್ರತಿಸ್ಪರ್ಧಿ ವೈಜೆ ರಾಮಚಂದ್ರಪ್ಪ 32 ಮತಗಳನ್ನು ಪಡೆದು ಪರಾಭವಗೊಂಡರು. ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಚ್ ಸಂಜೀವಪ್ಪ 35 ಮತಗಳನ್ನು ಪಡೆದು ವಿಜೇತರಾದರೆ ಪ್ರತಿಸ್ಪರ್ಧಿ ಸಿಎಲ್ ರಾಜಶೇಖರ್ ಅವರು 34 ಮತಗಳನ್ನು ಪಡೆದು ಕೇವಲ ಒಂದು ಮತದ ಅಂತರದಿಂದ ಸೋಲನ್ನು ಅನುಭವಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಹಿರಿಯ ವಕೀಲರಾದ ಎಸ್ ಶಾಂತವೀರಪ್ಪ ಹಾಗೂ ಖಜಾಂಚಿ ಸ್ಥಾನಕ್ಕೆ ಟಿಆರ್ ಮಂಜುಳಾ ಮಂಜಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಈ ವೇಳೆ ನೂತನ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ವಕೀಲರು ಸನ್ಮಾನಿಸಿದರು.
ಹೊನ್ನಾಳಿ ವಕೀಲರ ಸಂಘದ ಚುನಾವಣೆಯಲ್ಲಿ ಭಾಗವಹಿಸಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಭಾಗವಹಿಸಿದ್ದ ಎಂ.ಗುಡ್ಡಪ್ಪ ಅವರು 40 ಮತಗಳನ್ನು ಗೆದ್ದಿದ್ದಾರೆ. ಅವರ ಪ್ರತಿಸ್ಪರ್ಧಿಯಾಗಿರ್ತಕ್ಕ ಎಚ್.ಎಂ. ಶ್ರೀನಿವಾಸ ಮೂರ್ತಿ ಅವರು 39, 29 ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಗೆ ಎ.ಬಿ. ಜಗದೀಶ್ ಅವರು 39 ಸ್ಥಾನಗಳು, ವೈ.ಜೆ. ರಾಮಚಂದ್ರಪ್ಪ ಅವರು ಪ್ರತಿಸ್ಪರ್ಧಿ ಎಷ್ಟನ 32 ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಅದೇ ರೀತಿ ಕಾರ್ಯದರ್ಶಿ ಅವರಿಗೆ, ಸಹ ಕಾರ್ಯದರ್ಶಿ ಅವರಿಗೆ ನಿಂತಂತ ಸಂಜೀವಪ್ಪರವರು 35 ಮತಗಳನ್ನು, ಅವರ ವಿರುದ್ಧವಾಗಿ ನಿಂತಂತ CL Rajashekhar ಅವರು 34 ಮತ, ಒಂದು ಮತದಿಂದ ಅವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಮ್ಮ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಯಾವುದೇ ಸ್ಪರ್ಧೆ ಇಲ್ಲದೆ ಇರೋದ್ರಿಂದ ನಮ್ಮ ಶಾಂತಿವೀರಪ್ಪನ ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಖಜಾಂಚಿ ಅವರು ಮಹಿಳಾ ಅವರು ಅಭ್ಯರ್ಥಿಯಾದ TR Manjula ಅವರು ಒಬ್ಬರೇ ಆಯ್ಕೆ ಆಗಿದ್ದು, ಪ್ರತಿಸ್ಪರ್ಧಿ ಇಲ್ಲದೆ ಇರೋದರ ವಿರೋಧ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ.
ಎಷ್ಟು ಮತದಾನ ಇತ್ತು?
ಟೋಟಲ್ 73 ಮತದಲ್ಲಿ ಆಯ್ಕೆ ಆಗಿರತಕ್ಕಂಥದ್ದು 71 ಮತ, 2 ಮತಗಳು ಇನ್ವ್ಯಾಲಿಡ್ ಆಗಿದೆ.
ಎಲ್ಲರಿಗೂ ಮೊದಲನೇದಾಗಿ ಈ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸ್ತಕ್ಕಂಥ ನನ್ನ ಎಲ್ಲ ವಕೀಲ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಹಿಂದೆ ಏನು ನಮ್ಮ ವಕೀಲ ಸಂಘದಲ್ಲಿ ಆಗದೆ ಇರತಕ್ಕಂಥ ಕೆಲವು ಕೆಲಸಗಳನ್ನು ನೆನೆಗುದಿಗೆ ಏನು ಬಿದ್ದಿದಾವೆ ಅದನ್ನ ಸರಿಪಡಿಸ್ತೀನಿ ಅಂತ ಹೇಳ್ತಾ, ಈ ಸಭೆಯಲ್ಲಿ ಸೇರಿದ ಎಲ್ಲರ ಮುಂದಲ್ಲಿ ನಾನು ಕೋರ್ಕೊಳ್ತೀನಿ, ಸರಿಪಡಿಸ್ತೀನಿ ಅಂತ. ಈ ಹೆಚ್ಚಿನ ಈ ಕಾರ್ಯದರ್ಶಿ ಸ್ಥಾನಕ್ಕೆ ನಾನು ನನ್ನ ವಿರುದ್ಧ ಹಿರಿಯ ವಕೀಲರಾದಕ್ಕಂಥ ವೈಜ ರಾಮಚಂದ್ರಪ್ಪನವರು ಪ್ರತಿಸ್ಪರ್ಧಿಯಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ಇನ್ನೂ ಈ ಕಾರ್ಯದರ್ಶಿ ಸ್ಥಾನದಲ್ಲಿ ಹೆಚ್ಚಿನ ಜವಾಬ್ದಾರಿಗಳಿರುವುದರಿಂದ ಅದನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ ಅಂತ ಹೇಳ್ತಾ ಇಷ್ಟಪಡ್ತೀನಿ.
ಈ ಒಂದು ಚುನಾವಣೆಯಲ್ಲಿ 40 ಮತಗಳಿಂದ ನಾನು ಜಯಶಾಲಿಯಾಗಿದ್ದೆ. ಅದೇ ರೀತಿ 29 ಮತಗಳು ಅದರ್ ಸೈಡ್ನಲ್ಲಿ ಬಿದ್ದಿದ್ದಾವೆ. 40 ಮತಗಳ ಇದರಿಂದ ನಾನು ಚುನಾಯಿತನಾಗಿದ್ದೇನೆ. ನಮ್ಮದು ಮುಂದಿನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮೊದಲನೇದಾಗಿ ನಮ್ಮ ವಕೀಲರ ಸಂಘದ ರಿನ್ಯೂವಲ್ ಮಾಡಿಸ್ಬೇಕು, ಎರಡನೇದಾಗಿ ಆಡಿಟ್ ಮಾಡಿಸ್ಬೇಕು, ಮೂರನೇದಾಗಿ ಈ ಮಹಿಳಾ ವಕೀಲರಿಗೆ ಒಂದು ಕುತ್ಕೊಳ್ಳಿಕ್ಕಾಗಲಿ ಒಂದು ಅವ್ರಿಗೊಂದು ಸಂಘ ಇಲ್ಲ, ಒಂದು ರೂಮ್ ಇಲ್ಲ, ಅವ್ರಿಗೆ ಒಂದು ಫಸ್ಟ್ ಒಂದು ಕೊಠಡಿ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ನಮ್ಮ ಒಂದು ಸೀನಿಯರ್ ಡಿವಿಷನ್ನು ಅದು ಒಂದು ಪರ್ಮನೆಂಟ್ ಕೋರ್ಟ್ ಆಗಿ ಅದನ್ನ ಹೋರಾಡಿ ಮಾಡಬೇಕು. ಅದೇ ರೀತಿಯಾಗಿ ಅಸೋಸಿಯೇಷನ್ ಬಿಲ್ಡಿಂಗು ಒಂದು ಹಂತದಲ್ಲಿದೆ, ಅದನ್ನು ಸರ್ಕಾರದ ಹಂತದಲ್ಲಿದೆ, ಅದನ್ನ ಒಂದು ಹೋರಾಡಿಬಿಟ್ಟು ಅದನ್ನು ಅಸೋಸಿಯೇಷನ್ ಬಿಲ್ಡಿಂಗ್ ಅನ್ನ ಪ್ರಾರಂಭ ಮಾಡಲಿಕ್ಕೆ ತಮ್ಮ ವಕೀಲರ ಎಲ್ಲ ಸಹಕಾರದಿಂದ ಇಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ನನ್ನ ಒಂದು ಧ್ಯೇಯೋದ್ದೇಶ ಇದೆ. ಇದೆಲ್ಲರೂ ನಮ್ಮ ವಕೀಲರ ಸಹಕಾರ, ಆಮೇಲೆ ಎಲ್ಲ ಪ್ರತಿಯೊಬ್ಬರು ಸಹಕಾರ ಬೇಕಾಗಿತ್ತು ನಮಗೆ. ಈ ಒಂದು ಚುನಾವಣೆಯಲ್ಲಿ ನನಗೆ ಈಗ ನಾವೊಂದು ಜಯಶೀಲನ ಆಗ್ಲಿಕ್ಕೆ ನಮ್ಮ ಬಿ ಉಮೇಶ್ ಆಗಿರ್ಬೋದು, ಎಸ್.ಎನ್. ಪ್ರಕಾಶ್ ಆಗಿರ್ಬೋದು, ಕೆ.ಆರ್. ಮಂಜುನಾಥ್ ಆಗಿರ್ಬೋದು, ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ವಕೀಲರು ಸಹ ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಅವರ ಮಾರ್ಗದರ್ಶನ ಮತ್ತು ಎಲ್ಲ ವಕೀಲರ ಮಾರ್ಗದರ್ಶನದಲ್ಲಿ ನಾನು ಸಂಘಕ್ಕೆ ಏನು ಕೆಲಸ ಕಾರ್ಯಗಳು ಆಗ್ಬೇಕಂತ ಅವನ್ನೆಲ್ಲ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಭರವಸೆ ಕೊಡ್ತಾ ಇದ್ದೇನೆ.